ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ನೋಡ್ತಾ ಇದಾರಲ್ಲ, ಬ್ಯಾಕ್ ಸೈಡಲ್ಲಿ ಒಂದು ಸುಂದರವಾದ ಮನೆ ಫಸ್ಟ್ ಸೇಲಿಗಿದೆ. ಇದ್ರ ಎಕ್ಸಾಕ್ಟ್ ಅಡ್ರೆಸ್ ಬಂದ್ಬಿಟ್ಟು ನಮ್ಮ ಅಶೋಕ್ ನಗರ ಫಸ್ಟ್ ಮೇನ್ ಫಸ್ಟ್ ಕ್ರಾಸಲ್ಲಿ ಇರೋಂಥ ಮನೆನ ನಿಮಗೆ ಈ ಮನೆನ ಸೇಲಿಗೆ ಬಂದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಿಮಗೆ ಈ ಬ್ಯಾಕ್ ಸೈಡಲ್ಲಿ ಈ ಯಾವ ರೋಡ್ ಬರುತ್ತೆ, ನಿಮಗೆ ಕನೆಕ್ಟ್ ಆಗುತ್ತೆ ಅಂತ ಈ ಮನೆ ಬಗ್ಗೆ ಎ ಟು ಝೆಡ್ ಆಗಿ ನಿಮಗೆ ತಿಳಿಸ್ಕೊಂತ ಮಾಹಿತಿ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ನೋಡ್ತಾ ಇದಾರಲ್ಲ, ಇದೇ ರೂಟು ನಿಮಗೆ ಒಂದನೇ ಮೇನು ಒಂದನೇ ಕ್ರಾಸಲ್ಲಿ ಬರೋ ಅಂಥ ಮನೆನ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಫ್ರಂಟ್ ಲುಕ್ಕಲ್ಲಿ ಈ ಮನೆ ಯಾವ ಥರ ಕಾಣಿಸ್ತಾ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಥರ್ಟಿ ಫಾರ್ಟಿಲಿ ಕಟ್ಟಿರೋಂಥ ಮನೆ. ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ಸೌತ್ ಫೇಸಿಂಗ್ ಬರುತ್ತೆ, ಈಸ್ಟ್ ಫೇಸಿಂಗ್ ಡೋರ್ ಬರುತ್ತೆ. ಥರ್ಟಿ ಫಾರ್ಟಿಲಿ ಕಟ್ಟಿರೋಂಥ ಈ ಅಶೋಕ್ ನಗರದಲ್ಲಿ ನೋಡ್ತಾ ಇರೋ ಏರಿಯಾ ಕೂಡ ಯಾವ ಥರ ಚೆನ್ನಾಗಿದೆ, ಎಲ್ಲ ಎ ಟು ಝೆಡ್ ಆಗಿ ಮನೆ ಕವರ್ ಆಗಿದೆ. ನಿಮಗೆ ಬನ್ನಿ, ಎ ಟು ಝೆಡ್ ಆಗಿ ಹೊರಗಡೆ ಹೋಗ್ತಾ ಹೋಗ್ತಾ ಇನ್ಫಾರ್ಮೇಷನ್ ತಿಳಿಸ್ಕೊಂತ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಬನ್ನಿ ಫ್ರೆಂಡ್ಸ್. ಫ್ರಂಟ್ ಲುಕ್ಕಿಂದ ನೋಡ್ತಾ ಇರ್ಬೋದು, ಫ್ರಂಟ್ ಲುಕ್ಕಿಂದ ಈ ಥರ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಕಾರ್ ಪಾರ್ಕಿಂಗು ನಿಮಗೆ ಟೂ ವೀಲರ್ ಪಾರ್ಕಿಂಗ್ ಮಾತ್ರ ಸ್ಪೇಸ್ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತೇನೆ. ಥರ್ಟಿ ಫಾರ್ಟಿಲಿ ಕಟ್ಟಿರೋಂಥ ಮನೆ. ಯಾಕಂದರೆ ಕಂಟಿನ್ಯೂ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎ ಟು ಝೆಡ್ ಆಗಿ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಯಾಕಂದರೆ ಅರ್ಧಂಬರ್ಧ ವಿಡಿಯೋ ನೋಡಿ ಕಷ್ಟ. ಇವಾಗ ಓನರಿಗೆ ಕಾಂಟ್ಯಾಕ್ಟ್ ಮಾಡಿ ಸುಮ್ಮ ಕನ್ಫ್ಯೂಷನ್ ಆಗೋದು ಬೇಡ. ಈ ವಿಡಿಯೋ ಕಂಟಿನ್ಯೂ ನೋಡಿ, ನಿಮಗೆ ಮ್ಯಾಕ್ಸಿಮಮ್ ಒಂದು ಎಂಟರಿಂದ ಒಂದು ಹತ್ತು ನಿಮಿಷ ಆಗ್ಬೋದು ಅಷ್ಟೇ. ಯಾಕಂದರೆ ಎ ಟು ಝೆಡ್ ಮಾಹಿತಿ ಕೊಟ್ಟಿರ್ತೀವಿ, ಆಮೇಲೆ ಬಂದು ವಿಸಿಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ಟಾಗಿ ನಿಮಗೆ ಸಿಲಿಂಡರ್ ಪಾಯಿಂಟ್ಸು ಆಗಿರ್ಬೋದು, with two wheeler parking, car parking A to Z ಆಗಿ ಥರ್ಟಿ ಫಾರ್ಟಿಯಲ್ಲಿ ನಿಮಗೆ ಈ ಫ್ರಂಟ್ ಯೂನಿಟಲ್ಲಿ ನಿಮಗೆ ಕವರ್ ಮಾಡಿದ್ದಾರೆ. ಥರ್ಟಿ ಫಾರ್ಟಿಯಲ್ಲಿ ಕಟ್ಟಿರೋಂಥ ಮನೆ ಅಶೋಕನಗರದಲ್ಲಿ ಬರುತ್ತೆ. ಈಸ್ಟ್ ಫೇಸಿಂಗ್ ಡೋರ್ ನೋಡ್ತಾ ಇರ್ಬೋದು. ಬನ್ನಿ, ವಿತ್ ಬೋರ್ ಫೆಸಿಲಿಟಿ ಇರೋಂಥ, ಸಮ್ ಫೆಸಿಲಿಟಿ ಇರೋಂಥ, ಎ ಟು ಝೆಡ್ ಆಗಿ ಇರೋಂಥ ಮನೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವಾಗ ಈಸ್ಟ್ ಫೇಸಿಂಗ್ ಡೋರ್ನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸ್ ನಮ್ಮ ನಿಮಗೆ ಗ್ರಾನೈಟಿಂದ ಯೂಸ್ ಮಾಡಿ ನಿಮಗೆ ಸ್ಟೀಲ್ ಯೂಸ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರೀಮಿಯಂ ಲುಕ್ ಕಾಣಲಿ ಅಂತ. ಬನ್ನಿ, ಇವಾಗ east facing door with A to Z ನಿಮಗೆ ಟೀಕ್ ವುಡ್ ಇರೋಂಥ ಡೋರ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಪ್ರೈಸ್ ಆಗಿರ್ಬೋದು, ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾಕಂದರೆ ಕಂಟಿನ್ಯೂ ವಿಡಿಯೋ ನೋಡಿದ್ರೆ ನಿಮಗೆ ಫಸ್ಟ್ ಮಾಹಿತಿ ಗೊತ್ತಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ನಿಮಗೆ ಸ್ಲಿಪ್ಪರ್ ಸ್ಟ್ಯಾಂಡ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಬೋರಿಂದೆಲ್ಲ ಕನೆಕ್ಷನ್ಸ್ ನಿಮಗೆ ಇಲ್ಲಿ ಔಟ್ ಸೈಡೆಲ್ಲ ಒಳಗಡೆ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ನಿಮಗೆಲ್ಲ ಮೇಲ್ಗಡೆ ವಾರ್ಡ್ರೋಬ್ಸ್, ನಿಮಗೆ ಏನಾದರೂ ಹಿಡ್ಕೊಳಕ್ಕೋಸ್ಕರ ಸ್ಪೇಸ್ ಎಷ್ಟು ಸ್ಪೇಸ್ ಇಷ್ಟಾಗಿ ನಿಮಗೆ ಈ ಥರ್ಟಿ ಫಾರ್ಟಿಲಿ ಕಟ್ಟಿರೋಂಥ ಮನೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ಹಾಲಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಹಾಲ್ ಎಷ್ಟು ಸ್ಪೇಸ್ ಎಷ್ಟಾಗಿದೆ. ವಿತ್ ನಿಮಗೆ ಟೂ ವಿಂಡೋಸ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಇದು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ರೆವಿನ್ಯೂ ಸೈಟು ಅಶೋಕ್ ನಗರದಲ್ಲಿ ಬರೋಂಥದ್ದು ನಿಮಗೆ ಆಲ್ಮೋಸ್ಟ್ ರೆವಿನ್ಯೂ ಸೈಟ್ ಬರುತ್ತೆ. ಯಾಕಂದರೆ ಮೇನ್ ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಲೇಬೇಕಲ್ಲ, ರೆವಿನ್ಯೂ ಸೈಟ್ ಬರುತ್ತೆ ಮತ್ತು ನಿಮಗೆ ನಿಮಗೆ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಈ ಮನೆನ ತಿಳಿಸ್ಕೊಡ್ತಾ ಇದ್ದೀನಿ. ಏನು ವರಿ ಮಾಡೋಂತಿಲ್ಲ. ನಿಮಗೆ ಲೋನ್ ಫೆಸಿಲಿಟಿ ಬಂದುಬಿಟ್ಟು ನಿಮಗೆ ಪ್ರೈವೇಟ್ ಬ್ಯಾಂಕ್ಸಲ್ಲೇ ಆಗುತ್ತೆ, ಗೌರ್ಮೆಂಟ್ಸ್ ಬ್ಯಾಂಕಲ್ಲಿ ಆಗಲ್ಲ, ಪ್ರೈವೇಟ್ಸ್ ಬ್ಯಾಂಕಲ್ಲಿ ಈ ಮನೆನ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರೆವಿನ್ಯೂ ಸೈಟ್ ನಿಮಗೆ ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಪ್ರೈವೇಟ್ಸ್ ಬ್ಯಾಂಕಲ್ಲಿ ಮಾತ್ರ ಲೋನ್ ಆಗುತ್ತೆ ನಿಮಗೆ. ತರ್ಟಿ ಫಾರ್ಟಿಯಲ್ಲಿ ಅಂತ ಥರ್ಟಿ ಫಾರ್ಟಿ ಕಟ್ಟಿರೋಂಥ ಒಂದು ಪ್ರೀಮಿಯಂ ಹೌಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ನೆಕ್ಸ್ಟ್ ಇವಾಗ ಫಸ್ಟ್ ರೂಮಲ್ಲಿ ಎಂಟ್ರಿ ಆಗಿದ್ದೀವಲ್ಲ, ಹಾಲ್ ಪಕ್ಕದಲ್ಲಿರೋಂಥ ಫಸ್ಟ್ ರೂಮಿಗೆ ಬನ್ನಿ. ನಿಮಗೆ ಯಾವ ಥರ ವಿತ್ ಲಕ್ಸುರಿ ಆಗಿರೋಂಥ ರೂಮ್ಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಸ್ಟಾರ್ಟಿಂಗಲ್ಲೇ ನಿಮಗೆ ರೆಡಿಮೇಡ್ ಡೋರ್ಸ್ ಪ್ರೊವೈಡ್ ಮಾಡಿದರೆ ಒಂದು ಡಿಸೈನಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಮೇಲೆ ಪಿ ಒ ಪಿ ಡಿಸೈನ್ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ವಿತ್ ಡ್ರೆಸ್ಸಿಂಗ್ ಟೇಬಲ್ ಎಷ್ಟು ಸ್ಪೇಸಿಯಸ್ಟ್ ಆಗಿದೆ ನೋಡ್ತಾ ಇರ್ಬೋದು ರೂಮ್ ವಿತ್ ವಾರ್ಡ್ರೂಬ್ಸ್. ಈ ಕಲರ್ ಕಾಂಬಿನೇಷನಲ್ಲಿ ವಾರ್ಡ್ರೂಬ್ಸ್ ಕೂಡ ಒಂದು ಭಾಳ ಚೆನ್ನಾಗಿ ಕಾಣ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆ ಯೂಸ್ ಮಾಡಿರೋಂಥದ್ದೆಲ್ಲ ಟೀಕ್ ವುಡ್ ಡೋರ್, ಟೀಕ್ ವುಡ್ಡಿಂದನೇ Windows A to Z facility ಮಾಡಿದ್ದಾರೆ. ಇವಾಗ ಈ ಹೇಳ್ಬೇಕಂದ್ರೆ ಇದು ನಿಮಗೆ ವುಡ್ ಕಾಣ್ತಾ ಇದೆ, ಒಳಗಡೆ ಮತ್ತು ನಿಮಗೆ ಸ್ಲೈಡರ್ ಕೂಡ ಪ್ರೊವೈಡ್ ಮಾಡಿರೋಂಥ ತಿಳಿಸ್ಕೊಡ್ತಾ ಇದ್ದೀನಿ. ಎರಡೆರಡು ಕೂಡ ಪ್ರೊವೈಡ್ ಮಾಡಿದ್ದಾರೆ ಸೇಫ್ಟಿ ಮೆಜರಿಂದ. ಒಳಗಡೆ ಟೀ ವುಡ್ಡಿಂದ ಪ್ರೊವೈಡ್ ಮಾಡಿರೋಂಥದ್ದು ನಿಮಗೆಲ್ಲ ಬಿಲ್ಡಿಂಗ್ ಕಾಣ್ತಾ ಇದೆ. ಅದೇ ಥರ ಮತ್ತು ನಿಮಗೆ ಸ್ಲೈಡಿಂಗ್ ಡೋರ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ವಿತ್ ಅಟ್ಯಾಚ್ ಬಾತ್ರೂಮ್ ಇರೋಂಥದ್ದು ನಿಮಗೆ ಫಸ್ಟ್ ರೂಮ್ ತೋರಿಸ್ತಿದ್ದೀನಿ. ನೋಡ್ತಾ ಇರ್ಬೋದು door design with commode, attach bathroom. ನೋಡಿದ್ರೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಈ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೋಟ್ ಮಾಡ್ತಾ ಇರೋದು ನಿಮಗೆ ಸಿಕ್ಸ್ಟಿ ಏಯ್ಟ್ ಲ್ಯಾಕ್ಸ್ ಅಂತ ಹೇಳ್ತಾ ಇದ್ದೀನಿ friends. Don't worry, sixty eight lakhs ಒಂದು ಪ್ರೀಮಿಯಂ ಹೌಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಪ್ರೈವೇಟ್ ಬ್ಯಾಂಕ್ಸಲ್ಲಿ ಆಗೋಂಥ ಫೆಸಿಲಿಟಿ ನಿಮಗೆ ಲೋನ್ ಎಲ್ಲ ಪ್ರೊವೈಡ್ ಆಗುತ್ತೆ ವಿತ್ ರಿಜಿಸ್ಟ್ರೇಷನ್ ರೆವಿನ್ಯೂ ಸೈಟ್. ಓಕೆನಾ ಫ್ರೆಂಡ್ಸ್? ಈಗ ರೂಮ್ ವಿತ್ ಹಾಲ್ ತೋರಿಸಿದ್ದೀನಿ. ಈಗ ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ನಿಮಗೆ ಪ್ರೊವೈಡ್ ಮಾಡಿರೋಂಥದ್ದು ವಾಷಿಂಗ್ ಮಿಷಿನ್ ಪಾಯಿಂಟ್. ನಿಮಗೆ ಅದಕ್ಕೆ ಅಂತ ಸಪ್ರೇಟಾಗಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಪ್ರೊವೈಡ್ ಮಾಡಿದರೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ವಾಷಿಂಗ್ ಮಿಷಿನ್ ಪಾಯಿಂಟ್ ನಿಮಗೆ ಲೆಫ್ಟ್ ಸೈಡಲ್ಲೇ ನಿಮಗೆ ವಿತ್ ಬಾತ್ರೂಮ್ಸ್ ಪ್ರೊವೈಡ್ ಮಾಡಿದ್ರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಫಸ್ಟ್ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಬಾತ್ರೂಮ್ಸ್ ಪ್ರೊವೈಡ್ ಮಾಡಿದ್ದಾರೆ. ಒಳ್ಳೆ ಸ್ಟ್ಯಾಂಡ್ಸ್ ಎಲ್ಲ ಇಟ್ಟಿದ್ದಾರೆ, ಕೆಲಸ ನಡೆದಿದೆಯಲ್ಲ ಅದಕ್ಕೋಸ್ಕರ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸ್ ಇದೆ ಅಂತ ತಿಳಿಸ್ಕೊಡ್ತೇನೆ. ಮ್ಯಾಲ್ಗಡೆ ಅಟ್ಟ ನೋಡ್ತಿರೋ ಫ್ರೆಂಡ್ಸ್, ಎಷ್ಟು ಒಂದು ಜಾಗ ನೀವು ಬೇಕಾದ್ರೆ ಏನಾದ್ರು ಇದ್ದರೆ ಇಟ್ಕೊಬೋದು, ಅಷ್ಟು ಜಾಗ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಬಂದು ಇವಾಗ ಇವಾಗ ಅಟ್ಯಾಚ್ ತೋರಿಸಿದ್ದೇನಲ್ಲ, ಅದ್ರ ಪಕ್ಕದಲ್ಲೇ ನಿಮಗೆ ಇಂಡಿಯನ್ ಟಾಯ್ಲೆಟ್ನ ಇಂಡಿಯನ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಪಕ್ಕದಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಜಾಗನ ಪ್ರೊವೈಡ್ ಮಾಡಿದರೆ. ಥರ್ಟಿ ಫಾರ್ಟಿಯಲ್ಲಿ ಕಟ್ಟಿರೋಂಥ ಮನೆ. ಇಲ್ಲಿ ನಿಮಗೆ ಸೋಪ್ ಆಗಿರ್ಬೋದು ಎಕ್ಸೆಟ್ರಾ ಇಟ್ಕೊಳಕ್ಕೋಸ್ಕರ ನಿಮಗೆ ಇಲ್ಲಿ ಶೆಲ್ಫ್ ಥರ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈಗ ನಿಮಗೆ ತೋರಿಸ್ಕೊಟ್ಟಿದ್ದೇನೆ ವಾಷಿಂಗ್ ಮಿಷಿನ್ ಪಾಯಿಂಟ್. ಈಗ ನಿಮಗೆ ಇಟಾಲಿಯನ್ ಕಿಚನ್ ಬನ್ನಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿರೋ ಫ್ರೆಂಡ್ಸ್, ಹಾಲಿಂದನೇ ನಿಮಗೆ ವಿತ್ ರೂಮ್, ಮಾಸ್ಟರ್ ಬೆಡ್ರೂಮ್ ಪಕ್ಕದಲ್ಲಿರೋಂಥ ವಾಷಿಂಗ್ ಮಿಷಿನ್ ಪಾಯಿಂಟ್, ನಿಮಗೆ ಬಾತ್ರೂಮ್ ಇರೋಂಥ ಇಂಡಿಯನ್ ಟಾಯ್ಲೆಟ್ ಇರೋಂಥ ಎ ಟು ಜೆಡ್ ಆಗಿ ನಿಮಗೆ ಒಂದೇ ಜಾಗದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ಬನ್ನಿ, ಇಟಾಲಿಯನ್ ಕಿಚನ್ ದೇವ್ರ ಮನೆನ ನಿಮಗೆ ತೋರಿಸ್ಕೊಡ್ತೀನಿ. ಈಗ ದೇವ್ರ ಮನೆ ಫಸ್ಟ್ ಇದೆ, ದೇವ್ರ ಮನೆ ಬಗ್ಗೆ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಮೇಲ್ಗಡೆ ಸ್ಟೋರೇಜ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ದೇವ್ರ ಮನೆ ನೋಡ್ತಾ ಇರೋದು ಫ್ರೆಂಡ್ಸ್, ಟೀ ಕುಡಿಂದ ಕವರ್ ಕವರ್ ಮಾಡಿರೋಂಥ, ಟೀ ಕುಡಿಂದ ಕವರ್ ಮಾಡಿರೋಂಥ ದೇವ್ರ ಮನೆ. ಡೋಸ್ ಡೋರ್ ಡಿಸೈನ್ ನೋಡ್ತಾ ಇರ್ಬೋದು ಎಷ್ಟು ಸ್ಪೇಸಿಯಸ್ ಆಗಿರೋಂಥ ದೇವ್ರ ಮನೆ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ. ಕೆಳಗಡೆ ವಾರ್ಡ್ರೋಬ್ ಡ್ರಾಯರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪಕ್ಕದಲ್ಲೇ ಇರೋಂಥ ನಿಮಗೆ ಇಟಾಲಿಯನ್ ಕಿಚನ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಎಷ್ಟು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಟಾಲಿಯನ್ ಕಿಚನ್ ನೋಡ್ತಾ ಇರ್ಬೋದು. ಹೇಗಿದೆ ಅಂತ ಮನೆನ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿರಿ, ಯಾಕಂದರೆ ನಿಮಗೋಸ್ಕರ ನಾನು ಇದನ್ನು ಪ್ರೊವೈಡ್ ಮಾಡೋದು. ವಿಂಡೋಸ್ ಇಲ್ಲೆಲ್ಲ ಶೆಲ್ಫ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಪ್ರೀಮಿಯಮ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಈ ಮನೆನ. ನೋಡಿದ್ರೆ ಫ್ರೆಂಡ್ಸ್, ಇಲ್ಲೆಲ್ಲ ಚಿಮ್ನಿ ಕನೆಕ್ಷನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈಗ ಬನ್ನಿ ಸೆಕೆಂಡ್ ಮಾಸ್ಟರ್ ಬೆಡ್ರೂಮಿಗೆ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ನಿಮಗೆ ಇಲ್ಲೂ ಸ್ಪೇಸಿಯಸ್ಟ್ ಆಗಿ ನಿಮಗೆ ಇಲ್ಲೂ ಕೂಡ ಸಾಮಾನು ಇಡ್ಕೊಳೋಕ್ಕೂ ಕೂಡ ಜಾಗ ಪ್ರೊವೈಡ್ ಮಾಡಿದ್ದಾರೆ. ಶೆಲ್ಫ್ ಮೇಲ್ಗಡೆನೇ ಕೂಡ ನಿಮಗೆ ಜಾಗ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಸೆಕೆಂಡ್ ಮಾಸ್ಟರ್ ಬೆಡ್ರೂಮಿಗೆ ತಿಳಿಸ್ಕೊಡ್ತೀನಿ. ದೇವ್ರ ಮನೆ ಪಕ್ಕದಲ್ಲಿರೋಂಥ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಥರ್ಟಿ ಫೋರ್ಟಿಯಲ್ಲಿ ಕಟ್ಟಿರೋಂಥ ಮನೆ. ಜಸ್ಟ್ ಸಿಕ್ಸ್ಟಿ ಏಯ್ಟ್ ಲ್ಯಾಕ್ಸಿಗೆ ನಿಮಗೆ ಈ ಮನೆ ಸಿಗ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಮೇಲ್ಗಡೆ P O P design, windows, ಇಲ್ಲಿ ಅದೇ ಥರ ನಿಮಗೆ ವಾರ್ಡ್ರೋಬ್ಸ್ ವಿತ್ ಡ್ರೆಸ್ಸಿಂಗ್ ಟೇಬಲ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರೋಲ್ಲ friends, wardrobes with dressing table with attach bathroom ನೋಡ್ತಾ ಇದ್ದಾರಲ್ಲ ನೋಡ್ತಾ ಇದ್ದೀರಲ್ಲ friends, with attach bathroom commode ಇರೋಂಥ ನಿಮಗೆ with attach bathroom, cylinder points, ನಿಮಗೆ ಏನಾದರೂ ಗೀಸರ್ ಗೀಸರ್ ಕನೆಕ್ಷನ್ ಮಾಡ್ಕೊಳೋಕ್ಕೋಸ್ಕರ A to Z ready to move ಅಂತ ಈ ಮನೆ ಪ್ರೊವೈಡ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೆಕ್ಸ್ಟ್ ತೋರ್ಸೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಮನೆನ ಕವರ್ ಮಾಡಿ ತೋರಿಸಿದ್ದೇನೆ. ಹೇಗಿತ್ತು ಅಂತ ಕಮೆಂಟಾಗಿ ತಿಳಿಸ್ರಿ. ಯಾರನ್ನ ಇಂಟ್ರೆಸ್ಟ್ ಇದ್ದವರು ಬಂದು ಈ ಮನೆನ ನೋಡಿ ಪರ್ಚೇಸ್ ಮಾಡಿ ಅಂತ ತಿಳಿಸ್ಕೊಡ್ತೀನಿ.